ಇದು ವಿಫಲ ಸರ್ಕಾರ, ಸಫಲ ಸರ್ಕಾರ ಆಗಿಲ್ಲ ಅಂತ ಛಲವಾದಿ ನಾರಾಯಣ ಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸ್, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಿಡಿಕಾರಿರುವ ಎಂಎಲ್ಸಿ ಛಲವಾದಿ ನಾರಾಯಣ ಸ್ವಾಮಿ, ಇದು ವಿಫಲ ಸರ್ಕಾರವಾಗಿದೆ, ಸಫಲ ಸರ್ಕಾರ ಆಗಿಲ್ಲ. ಮೇಲ್ಮನೆಯಲ್ಲಿ ಹೇಗೆ ಕಟ್ಟಿ ಹಾಕಬೇಕು ಅನ್ನೋದರ ಕುರಿತಾಗಿ ಸಭೆಯಲ್ಲಿ ಚರ್ಚೆಗಳಾಗಿದೆ. ಇವರಿಗೆ ವಿದ್ಯೆ, ದಲಿತರ ಸಮಸ್ಯೆ ಪ್ರಯಾರಿಟಿ ಅಲ್ಲ. 5 ಗ್ಯಾರಂಟಿಗಳನ್ನ ಕೊಟ್ಟು 5 ವರ್ಷ ಮುಗಿಸಿ ಹೊರಡಬೇಕು. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಇನ್ನು ರಾಜ್ಯದ ಬೀದಿಯಲ್ಲಿ ತಲ್ವಾರ್ಗಳು ಜಲಪಳಿಸ್ತಿದೆ ಅಂತ ಇದೇ ಸಂದರ್ಭದಲ್ಲಿ ಎಂಎಲ್ಸಿ ಛಲವಾದಿ ನಾರಾಯಣ ಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸ್, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಿಡಿಕಾರಿರುವ ಎಂಎಲ್ಸಿ ಛಲವಾದಿ ನಾರಾಯಣ ಸ್ವಾಮಿ, ಇವರಿಗೆ ವಿದ್ಯೆ ಹಾಗೆ ದಲಿತರ ಸಮಸ್ಯೆ ಪ್ರಯಾರಿಟಿ ಅಲ್ಲ. 5 ಗ್ಯಾರಂಟಿಗಳನ್ನ ಕೊಟ್ಟು 5 ವರ್ಷ ಮುಗಿಸಿ ಹೊರಡಬೇಕು. ಇನ್ನು ಮೇಲ್ಮನೆಯಲ್ಲಿ ಹೇಗೆ ಕಟ್ಟಿ ಹಾಕಬೇಕು ಅನ್ನೋದರ ಕುರಿತಾಗಿ ಸಭೆಯಲ್ಲಿ ಚರ್ಚೆಗಳು ಆಗಿದೆ ಅಂತ ನಿನ್ನೆ ನಡೆದಂತಹ ಬಿಜೆಪಿ ಶಾಸಕಾಂಗ ಸಭೆಯ ನಂತರ ಛಲವಾದಿ ನಾರಾಯಣ ಸ್ವಾಮಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ.
ಇವತ್ತು ಇದೊಂದು ವಿಫಲ ಸರ್ಕಾರ, ಸರ್ಕಾರ ಸಫಲ ಸರ್ಕಾರ ಆಗಬೇಕಾಗಿತ್ತು. ವಿಫಲ ಸರ್ಕಾರ ಅಂತಂತಂದರೆ ಯಾವುದೇ ವಿಧದಲ್ಲೂ ಕೂಡ ಇವರ ಪರ್ಫಾರ್ಮೆನ್ಸ್ ಶೂನ್ಯವಾಗಿದೆ. ಈ ಕಾರಣದಿಂದ ನಾವು ಮೇಲ್ಮನೆಯಲ್ಲಿ ಇದನ್ನು ಯಾವ ರೀತಿ ತೆಗೆದುಕೊಳ್ಬೇಕು, ಕಟ್ಟಿ ಹಾಕಬೇಕು ಅನ್ನೋದನ್ನು ಇವತ್ತು ಸದಸ್ಯರುಗಳನ್ನೆಲ್ಲರನ್ನೂ ಸೇರಿಸಿ ಇವತ್ತು ಮಾತುಕತೆ ಮಾಡಿದ್ದೀವಿ. ಎಲ್ಲರೂ ಕೂಡ ಉತ್ತಮವಾದ ಸಲಹೆಗಳನ್ನು ಕೊಟ್ಟಿದ್ದಾರೆ. ಇವರಿಗೆ ವಿದ್ಯೆ ಅನ್ನತಕ್ಕಂಥದ್ದು ಪ್ರಿಯಾರಿಟಿ ಅಲ್ಲ, ದಲಿತರ ಸಮಸ್ಯೆಗಳು ಪ್ರಿಯಾರಿಟಿ ಅಲ್ಲ. ದಲಿತರ ಸಮಾಧಿ ಕಟ್ಟಿ ಆಗೋಯ್ತು, ಈಗ ಬಡವರ ಸಮಾಧಿ ಕಟ್ಟಿ ಆಗೋಗಿದೆ. ಯಾವುದೇ ಕಾರಣಕ್ಕೂ ಕೂಡ ಈ ಯೂನಿವರ್ಸಿಟಿಗಳನ್ನು ನಾವು ಅದನ್ನು ತೆಗಿಲಿಕ್ಕೆ ಬಿಡೋದಿಲ್ಲ ನಾವು. ಯಾಕಂದರೆ ವಿದ್ಯೆಗೆ ಪ್ರಾಮುಖ್ಯತೆ, ಪ್ರಾಶಸ್ತ್ಯ ಕೊಡಬೇಕಾಗಿದೆ. ಅದನ್ನು ಈ ಸರ್ಕಾರ ಕೊಡ್ತಾ ಇಲ್ಲ. 5 ಗ್ಯಾರಂಟಿಗಳ ಹೆಸರು ಹೇಳ್ಕೊಂಡು 5 ವರ್ಷ ಆ ಕಡೆ ನುಂಗಿ ನೀರು ಕುಡಿದು ಹೊರಟೋಗ್ಬೇಕು ಅಂತೇಳಿ ಇವರು ಯೋಚನೆ ಮಾಡಿದ್ದಾರೆ. ಆದ್ದರಿಂದಾಗಿ ಪ್ರತಿ ದಿನಕ್ಕೊಂದೊಂದು ಹಗರಣಗಳು ಇವರದು ಹೊರಗಡೆ ಬರ್ತವೆ. ಇವತ್ತು ರಾಜ್ಯದಲ್ಲಿ ನೋಡಿದ್ರೆ ಕಾನೂನು ಸುವ್ಯವಸ್ಥೆ ಎಲ್ಲಿ ಅಂತ ಹುಡುಕಿ ನೋಡಬೇಕಾಗಿದೆ ನಾವು. ತಲ್ವಾರುಗಳು ರಸ್ತೆಗಳಲ್ಲಿ ಜಳಪಿಸ್ತಾರೆ. ಯಾರು ಇದಕ್ಕೆ ಕುಮ್ಮಕ್ಕೆ ಯಾರು? ನಿಮ್ಮ ಅತಿಯಾದ ಈ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.